Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನನ್ನನ್ನು ತುಂಬ ಜನ ಕೇಳ್ತಾ ಇರ್ತೀರಾ ಆಯಿತಾ, ಸ್ವಾತಿ ಯಾವ್ದಾದ್ರು ಒಂದು ವರ್ಕ್ ಆಗುವಂಥ ಸ್ಕಿನ್ ವೈಟ್ನಿಂಗ್ ಕ್ರೀಮು ಆ್ಯಂಡ್ ಒಳ್ಳೆ ಗ್ಲೋ ಬರಬೇಕು, ನಮ್ಮಲ್ಲಿರೋ ಆ ಟ್ಯಾನೆಲ್ಲ ಹೋಗಬೇಕು, ಆ ಥರದ್ದು ಯಾವುದಾದ್ರೂ ಒಂದು ಕ್ರೀಮ್ ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ ಅಂಥದ್ದನ್ನ ತಿಳಿಸ್ಕೊಡಿ. ನಾನು ನೋಡ್ತಾ ಇರ್ತೀನಿ ಅಕ್ಕಪಕ್ಕ ಇರೋರು, ಅವಾಗ ನೋಡಿದಾಗ ಕಪ್ಪಗಿದ್ದಾರೆ ಅನಿಸುತ್ತೆ, ಬಟ್ ಇವಾಗ ಇವಾಗ ಚೆನ್ನಾಗಿ ಕಲರ್ ಬಂದ್ಬಿಟ್ಟಿರ್ತಾರೆ. ಈ ಧಾರಾವಾಹಿ ಅಂದರೆ ಸೀರಿಯಲ್ ಆ್ಯಕ್ಟರು, ಫಿಲಮ್ ಆ್ಯಕ್ಟರ್ಗಳೆಲ್ಲ ನೀವು ನೋಡಿರ್ಬೋದು, ಈ ರಿಯಾಲಿಟಿ ಶೋ ಮಾಡಿದಾಗೆಲ್ಲ ಕರ್ರಗಿರ್ತಾರೆ. ಇವಾಗ ಹೆಂಗೆ ಅವ್ರು ಅಷ್ಟು ಕಲರ್ ಬಂದ್ಬಿಟ್ರು ಅನ್ನೋದೆಲ್ಲ ನಮಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಏನು ಯೂಸ್ ಮಾಡ್ತಾ ಇರ್ಬೋದು, ಆ ಥರ ಒಂದು ಮಿರಾಕಲ್ ಪ್ರಾಡಕ್ಟ್ ನಮ್ಗೆ ಯಾಕೆ ಇನ್ನೂ ಸಿಕ್ಕಿಲ್ಲ ಅಂತೆಲ್ಲ ನಿಮ್ಗೆ ಅನಿಸಿರ್ಬೋದು. ಸೊ ಹಾಗಾಗಿ ನಾನಿವತ್ತು ನಿಮಗೆ ಒಂದು ಅಂಥ ಕ್ರೀಮ್ನೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಯೂಸ್ ಮಾಡಿದಾಗ ಶಾಕ್ ಆಗೋಯ್ತು. ನಾನು ಏನಂದರೆ ಸ್ವಲ್ಪ ಬ್ರ್ಯಾಂಡ್ ಥರ ನೋಡೋದು ಆ್ಯಂಡ್ ಆ ಥರದ್ದೆಲ್ಲ ನಾನು ಸ್ವಲ್ಪ ಮಾಡ್ತೀನಿ. ಈ ಥರ ಪ್ರಾಡಕ್ಟ್ ವರ್ಕ್ ಆಗುತ್ತಾ ಇಲ್ವಾ, ಸರಿ ನೋಡೇ ಬಿಡೋಣ. ಯಾಕಂದರೆ ನಾನು YouTube ಅಲ್ಲಿ ನೋಡಿದಾಗ ಆ ಪ್ರಾಡಕ್ಟ್ಗೆ ಇದ್ದಿದ್ದು ಕಮೆಂಟ್ ನೋಡೇ ನಾನು ತರಿಸ್ಬಿಟ್ಟೆ ಆರ್ಡ್ರ್ ಮಾಡಿ. ನನಗೆ ನಿಜವಾಗ್ಲೂ ಇಷ್ಟೊಂದು ವರ್ಕ್ ಆಗಿದೆಯಾ, ಇಷ್ಟೊಂದು ಕಮೆಂಟ್ ಹಾಕಿದಾರ ಅಂದ್ರಲ್ಲೂ ನಾವು ಗೊತ್ತಾಗುತ್ತೆ, ಒಂದು ಎರಡು ನೋಡಿದ್ರೆ ಓ ಏನೋ ಇದು ಫೇಕ್ ಇರ್ಬೋದೇನೋ ಅಂತ. ಬಟ್ ಸಾವಿರಾರು ಕಮೆಂಟು, ಅದರಲ್ಲೂ ಎಲ್ಲ ಪಾಸಿಟಿವೇ, ಎಲ್ಲೋ ಒಂದು ಕೂಡ ನೆಗೆಟಿವ್ ಸಿಕ್ಕಿಲ್ಲ ಗೊತ್ತಾ, ಎಲ್ಲರೂ ಸಖತ್ತಾಗಿದೆ. ನನಗೆ 2 ದಿನದಲ್ಲೇ ಚೇಂಜಸ್ ಗೊತ್ತಾಗೋಯ್ತು. ಆ್ಯಂಡ್ ನಾನು ಆಗಲೇ 3 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಇದು ಬಿಟ್ಟು ನಾನು ಯಾವುದು ಯೂಸ್ ಮಾಡಲ್ಲ, ಆ ಥರದ್ದೆಲ್ಲ ನನಗೆ ಕಮೆಂಟ್ ಬರ್ತಾಯಿತ್ತು ಆಯಿತಾ. ಸರಿ ಆಯಿತು, ನಾನು ಯೂಸ್ ಮಾಡಿ ನೋಡೇ ಬಿಡೋಣ ಅಪ್ಪ, ನಮಗೂ ಆಸೆ ಇರುತ್ತಲ್ವ ಇನ್ನೂ ಚೆನ್ನಾಗಾಗೋಂಥದ್ದು ಕ್ರೀಮ್ ಯಾವ್ದಾದ್ರು ಸಿಗುತ್ತಾ. ಆ್ಯಂಡ್ ಒಂದಷ್ಟು ಮಾರ್ಕ್ಗಳಿರುತ್ತೆ, ಆ್ಯಂಡ್ ಪಿಗ್ಮೆಂಟೇಷನ್ನು, ಈ ಟ್ಯಾನು, ಆ ಗ್ಲೋ ಇರೋಲ್ಲ ಫೇಸಲ್ಲಿ ನಾವು ಏನು ಹಚ್ಚಿದ್ರು, ಬಟ್ ಆ ಥರದ್ದು ಎಲ್ಲ ಮರೆಮಾಚ ಒಂದು ಚಿಕ್ಕ ಡಬ್ಬಿಲಿ ಅಷ್ಟೊಂದು ಮ್ಯಾಜಿಕ್ ಇರುತ್ತೆ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಸರಿ ಆಯಿತು, ತರಿಸೇ ಬಿಡೋಣ ಅಂತ ತರಿಸ್ದೆ. ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮ್, YouTube ಅಲ್ಲೆಲ್ಲ ಸಖತ್ತು ಫೇಮಸ್ ಆಗಿಬಿಟ್ಟಿದೆ ಈ ಕ್ರೀಮು. ಆ್ಯಂಡ್ ಇದು ಏನಂದರೆ ಡೇ ಕ್ರೀಮ್ ಒಂದು ನೈಟ್ ಕ್ರೀಮ್ ಬರುತ್ತೆ, ಆ್ಯಂಡ್ ಇನ್ನೊಂದು ಫೇರ್ನೆಸ್ ಗ್ಲೋ ಅಂತ ಈ ಥರ ಬರುತ್ತೆ. ಆ್ಯಂಡ್ ನಾನು 3 ಯೂಸ್ ಮಾಡಿದ್ದೀನಿ. ಒಂದು ನೈಟ್ ಕ್ರೀಮ್ ಅಂತೂ ರಾತ್ರಿ ಹಚ್ಚಿ ಬೆಳಗ್ಗೆ ಹಚ್ಚಿದ್ರೆ ಫೇಸೆಲ್ಲ ಒಂಥರ ಫುಲ್ ಬ್ರೈಟಾಗಿ ಸಖತ್ತಾಗಿರುತ್ತೆ. ನಿಮಗೆ ತೋರಿಸ್ತೀನಿ ಫಸ್ಟು ಫೇರ್ನೆಸ್ದು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ನೀವು ಇದನ್ನು ಏನಂದರೆ ನಾನು ಇನ್ನೊಂದು ನಿಮ್ಗೆಲ್ಲರಿಗೂ ಚಾಲೆಂಜ್ ಥರ ಕೊಡ್ತಾಯಿದ್ದೀನಿ. ನೀವು ಇದನ್ನು ತರಿಸ್ಕೊಂಡು ಕ್ಲೀನಾಗಿ ಯೂಸ್ ಮಾಡಿದ್ವಿ, ನಿಮಗೆ ರಿಸಲ್ಟ್ ಏನಾದ್ರು ಸಿಕ್ಕಲಿಲ್ಲ ಅಪ್ಪ ಅಂದರೆ ನಾನು ನೀವು ಕೊಟ್ಟಿರೋದನ್ನ ವಾಪಸ್ ಇಸ್ಕೊಡ್ತೀನಿ. ಸೊ ಈ ಥರ ಚಾಲೆಂಜ್ ನಿಮ್ಗೆ ಯಾರೂ ಕೊಟ್ಟಿರಲ್ಲ. ಅದರಲ್ಲೂ ಒಂದು ಏನೋ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಇಲ್ಲ YouTube ಅಲ್ಲಿ ಯಾರೂ ನಿಮಗೆ ಈ ಥರ ನಿಮಗೆ ಒಂದು ಹೇಳಿರೋಕ್ಕೆ ಚಾನ್ಸ್ ಇಲ್ಲ. ನೀವು ಯಾವುದೇ ಒಂದು ಅಡ್ವರ್ಟೈಸಲ್ಲಿ ನೋಡಿ ಒಂದು ಕ್ರೀಮ್ ತರಿಸ್ಕೋಬೋದು, ಬಟ್ ಅವರು ಈ ಥರ ನಾವು ನಿಮ್ಗೆ ವರ್ಕ್ ಆಗಿಲ್ಲ ಅಂದರೆ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಯಾರೂ ಹೇಳಿರಲ್ಲ. ಸೊ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಅವರು ದುಡ್ಡು ವಾಪಸ್ ಕೊಡ್ತಾರೆ ನಿಮ್ಗೇನಾದರೂ ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಲಿಲ್ಲ ಅಂದರೆ ಆಯಿತಾ. ಈ ಥರ ಅಷ್ಟೇ ಸಕ್ಕತ್ತಿದೆ ಆ್ಯಂಡ್ ಸ್ಮೆಲ್ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಆ್ಯಂಡ್ ಮ್ಯಾನುಫ್ಯಾಕ್ಚರ್ ಡೇಟು, ಆಮೇಲೆ ಯಾವಾಗ ಎಕ್ಸ್ಪೈರ್ ಆಗುತ್ತೆ ಅದೆಲ್ಲ ಹಾಕಿರ್ತಾರೆ. ಇದು ಗ್ಲೋ ಫೇರ್ನೆಸ್ ಕ್ರೀಮ್ ಅಂತ. ಆ್ಯಂಡ್ ಇದು ಈ ಥರ ಇರುತ್ತೆ. ಇದು ಚೆನ್ನಾಗಿದೆ ಆಯಿತಾ, ನೋಡಿ ಈ ಥರ ಬರುತ್ತೆ ಕಲರು. ಆ್ಯಂಡ್ ಮಿರಾಕಲ್ ಕ್ರೀಮ್ ಅಂತ ನಾನು ಹೊಸದಾಗಿ ಹೆಸರಿಟ್ಟಿದ್ದೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ನೈಟ್ ಕ್ರೀಮು. ಇದರಲ್ಲಿ ಆ ಟರ್ಮರಿಕ್ ಎಲ್ಲ ಇರುತ್ತೆ. ಇದು ಹಚ್ಚಿದ ತಕ್ಷಣ ಫೇಸ್ ಎಷ್ಟು ಗ್ಲೋ ಇರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ನಾನು ಈಗ ಸುಮ್ಮನೆ ಕೈ ಮೇಲೆ ಒಂಚೂರು ಹಚ್ಚಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಸ್ವಲ್ಪ ಹಾಕ್ಕೊಂಡ್ರೂ ಸಾಕು, ಆ್ಯಂಡ್ ಸಖತ್ತಾಗಿರುತ್ತೆ ನೋಡಿ. ಆ ಒಂದು ಗ್ಲೋ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರೆಗ್ಯುಲರಾಗಿ ಹಚ್ಚಿ ನೋಡಿ, ನಿಜವಾಗ್ಲೂ ಸಖತ್ತಾಗಿ ನಿಮಗೆ ಪಿಂಪಲ್ ಮಾರ್ಕು ಅದೆಲ್ಲ ಹೋಗುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಡೇ ಕ್ರೀಮು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಪಿಂಪಲ್ಸ್ಗೆ, ಪಿಗ್ಮೆಂಟೇಷನ್ಗೆ, ಆಮೇಲೆ ಸ್ವಲ್ಪ ವ್ರಿಂಕಲ್ಸ್ಗೆಲ್ಲ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಈ ಥರ ಇರುತ್ತೆ. ಇದು ಅಷ್ಟೇ ಸಖತ್ತಾಗಿದೆ. ಸ್ಮೆಲ್ ಎಷ್ಟು ಗಮ್ಮಂತಿದೆ ಗೊತ್ತಾ, ನೀವು ತರಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ. ಇದು ಈ ಥರ ಬರುತ್ತೆ. ಆ್ಯಂಡ್ ಇದ್ರ ಜೊತೆ ನಿಮ್ಗೆ ಏನಂದರೆ, ನೀವು ಇದನ್ನು ಬೈ ಮಾಡಿದ್ರೆ ನಿಮಗೆ ಅದ್ರ ಜೊತೆಯಲ್ಲಿ ಒಂದು ಸೋಪ್ ಕೂಡ ಕೊಡ್ತಾರೆ. ಸಾರಿ, ಸ್ವಲ್ಪ ಜಾಸ್ತಿ ಸ್ವೆಟ್ ಆಗ್ತಾಯಿದ್ದೀನಿ. ಈ ಥರ ಅವ್ರ ಹತ್ರ ಯಾವ್ದು ಅವೈಲೇಬಲ್ ಇರುತ್ತೆ ಆ ಥರ ಸೋಪ್ ಕೂಡ ಕೊಡ್ತಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಎಷ್ಟೋ ವರ್ಷ ಆಗೋಗಿತ್ತು ಸೋಪ್ನ ಯೂಸ್ ಮಾಡಿ, ಬಟ್ ಅಷ್ಟು ಚೆನ್ನಾಗಿದೆ. ನಾನು ಈ ಸತಿ ಕ್ರೀಮ್ ಮಾತ್ರ ಲಾಸ್ಟ್ ಟೈಮ್ ತರಿಸ್ಕೊಂಡಿದ್ದೆ ಆಯಿತಾ. ಸರಿ ಆಯಿತು, ಕ್ರೀಮ್ನ ರೀಸ್ಟಾಕ್ ಮಾಡುವಾಗ ಇದೇ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ನಮ್ಮ ಅತ್ತೆ ಏನಂದರೆ ಅವರು ಮೆಹಂದಿ ಹಚ್ಕೊತಾರೆ, ಅವರು ಹೇರ್ ಕಲರೆಲ್ಲ ಅಷ್ಟು ಯೂಸ್ ಮಾಡಲ್ಲ, ಅವ್ರಿಗೆ ಸ್ವಲ್ಪ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ. ಬಟ್ ಇವ್ರ ಹತ್ರ ಒಂದು ಆರ್ಗ್ಯಾನಿಕ್ ಹೇರ್ ಆಯಿಲ್ ಕೂಡ ಸಿಗುತ್ತೆ, ಅಂದರೆ ನ್ಯಾಚುರಲ್ ಬ್ಲ್ಯಾಕ್ ಕಲರ್. ಇದು ಎರಡೂ ನೀವು ಸಮ ಕ್ವಾಂಟಿಟೀಲಿ ತೊಗೊಂಡು ಮಿಕ್ಸ್ ಮಾಡಿ ಹಚ್ಕೊಳ್ಳೋದು. ಯಾವುದೇ ರೀತಿ ನಿಮಗೆ ಏನಂತೀರ ಅಲರ್ಜಿ ಆಗೋದು ಆ ಥರ ಎಲ್ಲ ಏನೂ ಆಗೋಲ್ಲ, ಎಲ್ಲ ನ್ಯಾಚುರಲ್. ಆ್ಯಂಡ್ ಒಂದೊಂದು ಸತಿ ಈ ಬೇರೆ ನೀವು ಅಂಗಡೀಲಿ ತಂದಿದ್ದು ಹೇರ್ ಆಯಿಲ್ನ ಹಚ್ಚಿದ್ರೆ ಕೂದಲು ತುಂಬ ರಫ್ ಆಗೋದು, ಹೇರ್ ಫಾಲ್ ಆಗೋದು ಆ ಥರ ಆಗುತ್ತೆ. ಬಟ್ ಇದರಲ್ಲಿ ಆ ಥರ ಎಲ್ಲ ಇಲ್ಲ, ಕೂದಲು ಇನ್ನೂ ಸಾಫ್ಟಾಗಿ ಆಗುತ್ತೆ. ಇದರಲ್ಲಿ ಎಲ್ಲ ನ್ಯಾಚುರಲ್ ಹೆನ್ನ ಲೀವ್ಸ್, ಇದರಲ್ಲಿ ಏನೇನು ಯೂಸ್ ಮಾಡಿರೋದು ಅಂತ ಎಲ್ಲ ಫುಲ್ ಕೊಟ್ಟಿರ್ತಾರೆ. ಈ ಥರ ಬರುತ್ತೆ. ಆ್ಯಂಡ್ ಇದನ್ನು ನೀವು ಆರಾಮಾಗೆ ಒಂದು 3-4 ಸತಿ ಯೂಸ್ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರು ನೀವು ಒಂದು 5 ಸತಿ ಯೂಸ್ ಮಾಡ್ಬೋದು ಮಿಡ್ ಲೆಂತ್ ಇರೋರಿಗೆ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ. ಇದನ್ನು ನಮ್ಮ ಮತ್ತೆ ಯೂಸ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಒಂದು ರೀಸ್ಟಾಕ್ ಮಾಡಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ಆಯುರ್ವೇದಿಕ್ ಶ್ಯಾಂಪು, ಅದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಇದು ಅಷ್ಟೇ ಸಖತ್ತಾಗಿದೆ. ನನಗೆ ಈ ಥರ ಪ್ರಾಡಕ್ಟ್ ಇಷ್ಟೊಂದು ಚೆನ್ನಾಗಿರೋದು ಒಂಥರ ಶಾಕಿಂಗ್ ಅನ್ನಿಸ್ತು. ಸರಿ ಅಂದ್ಬಿಟ್ಟು ನಿಮಗೂ ಕೂಡ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಎಲ್ಲ ಎಲ್ಲ ನಾನು ಕಾಸು ಕೊಟ್ಟು ತೊಗೊಂಡಿರೋದು. ಆ್ಯಂಡ್ ಇದು ಆಯುರ್ವೇದಿಕ್ ಬಾಡಿ ಲೋಷನ್, ಇದು ಅಷ್ಟೇ ಸಖತ್ತಾಗಿದೆ. ನಿಮ್ಮ ಕೈಯೆಲ್ಲ ಟ್ಯಾನ್ ಆಗಿಬಿಟ್ಟಿದೆ, ಫೇಸೇ ಒಂದು ಕಲರ್, ಕೈಯೇ ಒಂದು ಕಲರ್ ಇದೆ ಅಂದರೆ ಇದನ್ನು ನೀವು ರೆಗ್ಯುಲರಾಗಿ ಯೂಸ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ನಾನು ಕೂಡ ಯೂಸ್ ಮಾಡ್ತಾಯಿದ್ದೀನಿ, ಎಷ್ಟೋ ಮಚ್ ಬೆಟರ್ ಅನಿಸುತ್ತೆ ನನಗೆ. ಆ್ಯಂಡ್ ಇವಾಗ ನಾನು ನಮ್ಮ ಅತ್ತೆ ಇಬ್ಬರು ಮನೇಲಿ ಹೇರ್ ಆಯಿಲ್ ಮಾಡಿದ್ವಲ್ಲ, ಅದೇ ಥರ ಹೇರ್ ಆಯಿಲ್ ಇದು. ಇದರಲ್ಲಿ ಇನ್ನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ. ಸೊ ಮನೇಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಇದನ್ನು ತರಿಸ್ಕೊಳ್ಳಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಸ್ಮೆಲ್ಲೆಲ್ಲ ನೋಡಿದೆ ಆ್ಯಂಡ್ ಒಂಥರ ಸಖತ್ತಾಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ಇದು ಅಷ್ಟೇ, ಇದನ್ನೆಲ್ಲ ನಾನು ರೀಸ್ಟಾಕ್ ಮಾಡಿರೋದು ಮನೆಗೆ. ಈ ಕ್ರೀಮ್ಗಳಂತೂ ಆಲ್ಮೋಸ್ಟ್ 3ನೇ ಡಬ್ಬ ಅನಿಸುತ್ತೆ. ಸೊ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಸೋಪು ನನ್ನ ಆಲ್ರೆಡಿ ಒಂದು ಯೂಸ್ ಮಾಡ್ತಾಯಿದ್ದೀನಿ, ಅದು ಆರೆಂಜ್ ಕಲರ್ದು. ಇದು ಬಂದು ಸೋಪ್ಗಳು ಅಷ್ಟೇ ಚೆನ್ನಾಗಿದೆ, ಟ್ಯಾನ್ ಹೋಗೋಕ್ಕೆ ಎಲ್ಲದಕ್ಕೂ. ಆ್ಯಂಡ್ ಇದೊಂದು ಏನಂದರೆ ನಂಗೆ ಸಖತ್ ಇಷ್ಟ ಆಗಿದೆ ಅಂದರೆ ಇದೇನು ಗೊತ್ತಾ, ನಾವು ಎಷ್ಟೊಂದು ಲಿಪ್ ಬಾಮ್ ಯೂಸ್ ಮಾಡಿರ್ತೀವಿ. ಇದು ನೋಡಿ, ನನ್ನ ಲಿಪ್ಪಲ್ಲಿ ಇವಾಗ ಏನೂ ಇಲ್ಲ, ಏನೂ ಹಚ್ಚಿಲ್ಲ ನಾನು.
ತೋರಿಸ್ತೀನಿ ನೋಡಿ, ಆಯಿತಾ? ಇದನ್ನು ಒಂದೇ ಸ್ವೈಪ್ ಮಾಡೋದು ನಾನು. ಒಂದು ನಿಮಿಷ ಬಿಟ್ಟು ನೋಡಿ ಎಷ್ಟು ಕಲರ್ ಬಂದ್ಬಿಟ್ಟಿರುತ್ತೆ ಅಂತ. ಆ್ಯಂಡ್ ಅದು ಹೋಗೋದೇ ಇಲ್ಲ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಕಾಜಲ್ ತುಂಬ ನಮಗೆ ಯಾವ್ದಾದ್ರು ಬ್ರ್ಯಾಂಡ್ ಯೂಸ್ ಮಾಡಿದ್ರೆ ಆಗಲ್ಲ ಕಣ್ಣಿಗೆ ಅನ್ನೋರು ಇದನ್ನು ಯೂಸ್ ಮಾಡ್ಬೋದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು ಇವರ ಪ್ರಾಡಕ್ಟ್ಸ್ಗಳು. ಹಾಗಾಗಿ ನಾನು ಯೂಸ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ, ನೀವು ಕಣ್ಣು ಮುಚ್ಕೊಂಡು ತೊಗೋಬೋದು. ಸುಮ್ಮನೆ ಕೆಮಿಕಲ್ಸ್ ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ ಆ್ಯಂಡ್ ನಮಗೆ ಫುಲ್ ಆರ್ಗ್ಯಾನಿಕ್ಕಾಗಿ ಚೆನ್ನಾಗಿರೋ ಅಂಥದ್ದು ಬೇಕು ಅನ್ನೋರು ನೀವು ಇದನ್ನೆಲ್ಲ ಟ್ರೈ ಮಾಡ್ಬೋದು. ಆ್ಯಂಡ್ ಒಂದು ವಿಟಮಿನ್ ಸಿ ಫೇರ್ನೆಸ್ ಪ್ಯಾಕ್ ಕೂಡ ತರಿಸಿದ್ದೀನಿ. ಇದನ್ನು ಕೂಡ ಕಮಿಂಗ್ ಬ್ಲಾಗ್ಸಲ್ಲಿ ನಾನು ಯಾವಾಗಾದ್ರು ಹಾಕೊಂಡಾಗ ತೋರಿಸ್ತೀನಿ. ಆ್ಯಂಡ್ ಇದರಲ್ಲೂ ಅಷ್ಟೇ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆ್ಯಂಡ್ ಯಾವುದೇ ರೀತಿ ಕೆಮಿಕಲ್ಸ್, ಪ್ರಿಸರ್ವೇಟಿವ್ಸ್ ಆ ಥರ ಎಲ್ಲ ಏನೂ ಇರಲ್ಲ. ನೀವು ಆರಾಮ್ಸೆ ಯೂಸ್ ಮಾಡ್ಬೋದು. ಇದಕ್ಕೆ ರೋಸ್ ವಾಟ್ರಲ್ಲಿ ಇಲ್ಲ ಲೆಮನ್ ಜ್ಯೂಸಲ್ಲಿ ಮಿಕ್ಸ್ ಮಾಡಿ ಹಾಕಿ ಅಂತ ಹೇಳಿದ್ದಾರೆ. ಸೊ ಹಾಕೊಂಡಾಗ ತೋರಿಸ್ತೀನಿ. ಇಷ್ಟು ನಾನು ತರಿಸ್ಕೊಂಡಿದ್ದು. ಸರಿ, ನಿಮಗೂ ತೋರಿಸಿ ಹೇಳೋಣ ಎಷ್ಟು ಚೆನ್ನಾಗಿ ನನಗೆ ವರ್ಕ್ ಆಗ್ತಾಯಿದೆ, ಮೇ ಬಿ ನಿಮ್ಗಳಿಗೂ ಯಾರಿಗಾರು ಬೇಕಾಗ್ಬೋದು ಈ ಪ್ರಾಡಕ್ಟ್ಗಳು ಅಂದ್ಬಿಟ್ಟು ನಾನು ತಿಳಿಸ್ತಾ ಇರೋದು. ಲಾಸ್ಟ್ ಟೈಮು ನಾನು ಒಂದು ಈ ಬೆನಕಾ ಎಂಟರ್ಪ್ರೈಸಸ್ ಅಂತ ಸಿಲ್ವರ್ದು ಸ್ಕೀಮ್ ಬಗ್ಗೆ ಹೇಳಿದ್ನಲ್ಲ, ಅವರೇ ಇದನ್ನು ನಡೆಸ್ತಾ ಇರೋದು. ನನಗೆ ಗೊತ್ತೇ ಇರಲಿಲ್ಲ. YouTube ಅಲ್ಲಿ ವಿಡಿಯೋ ನೋಡಿ ಕಮೆಂಟ್ ಸೆಕ್ಷನಲ್ಲಿ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು, ಓ ಇವ್ರದ್ದೇನೋ ಪ್ರಾಡಕ್ಟ್ ಅಂತ. ಸರಿ, ಅದಾದಮೇಲೆ ತರಿಸ್ಕೊಂಡೆ. ಆ್ಯಂಡ್ ಇವರು 6 ವರ್ಷದಿಂದ ನಡೆಸ್ತಾ ಇದ್ದಾರೆ. ನೀವು ತುಂಬ ಜನ ಈ ಕ್ರೀಮ್ಗಳನ್ನ ಮಾರೋದನ್ನ ನೋಡಿರ್ಬೋದು. ಅವರು ತುಂಬ ಜಾಸ್ತಿ ಪ್ರೈಸ್ಗೆ ಮಾರ್ತಾ ಇರ್ತಾರೆ. ಬಟ್ ಇವ್ರಿಗೆ ಏನಂದರೆ ಅವರ ಕಂಪ್ನಿಯಿಂದನೇ ಬರುತ್ತೆ. ಹಾಗಾಗಿ ಇವರು ಕಮ್ಮಿ ಬೆಲೆಯಲ್ಲಿ ಇದ್ರ ಜೊತೆ ಒಂದು ಸೋಪ್ ಕೂಡ ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಸೊ ನೀವು ಕಂಪ್ಲೀಟ್ ಇವ್ರನ್ನ ಟ್ರಸ್ಟ್ ಮಾಡಿ ತೊಗೊಬೋದು. ಆ್ಯಂಡ್ ಇವ್ರ ಹತ್ರ ಇವ್ರದ್ದು ಯೂಟ್ಯೂಬ್ ಪೇಜ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಅವರು ಫುಲ್ ಎಕ್ಸ್ಪ್ಲೈನ್ ಮಾಡಿರ್ತಾರೆ, ನೀವು ನೋಡ್ಬೋದು. ಆ್ಯಂಡ್ ನಂಬರ್ ಕೊಡ್ತಾ ಇರ್ತೀನಿ. ನೀವೇನಾದರೂ ಈ ಕೆಂಗೇರಿ ನಿಯರ್ ಇದ್ದೀರಾ ಅಂದರೆ ಅವರ ಅಂಗಡಿಗೂ ಹೋಗಿ ತೊಗೊಬೋದು. ಅವ್ರದ್ದು ಪಾರ್ಲರ್ ಇದೆ. ಆ್ಯಂಡ್ ಇನ್ನೊಂದು ಏನಂದರೆ ಅವ್ರದ್ದು ಬಟ್ಟೆ ಇದೆ. ಆ್ಯಂಡ್ ವರ್ಷಕ್ಕೊಂದ್ಸತಿ ಈ ಥರ ಸಿಲ್ವರ್ ಸ್ಕೀಮ್ ಮಾಡ್ತಾರೆ. ಸೊ ಈ ಥರ ಎಲ್ಲ ಇರುತ್ತೆ. ನೀವು ಹೋಗಿ ನೋಡಿ, ನಿಮಗೆ ಇಷ್ಟ ಆಗ್ಬೋದು. ಅವರು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ನಾನು ಹೇಳ್ದಂಗೆ ಅವರು 6 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದಾರಂತೆ. ಆ್ಯಂಡ್ ಒಳ್ಳೆ ರಿವ್ಯೂ ಇದೆ. ನೀವು ಹೋಗಿ ಒಂದು ಸತಿ ಅವರ ಯೂಟ್ಯೂಬ್ ಚಾನಲ್ನ ನೋಡಿ, ಆಮೇಲೆ ನಿಮಗೂ ನಂತರ ಓ ತರಿಸ್ಬೇಕಪ್ಪ ನಾನು ಒಂದು ಸತಿ ನೋಡಬೇಕು ಅಂದಾಗ ತರಿಸ್ಕೊಳ್ಳಿ. ಆ್ಯಂಡ್ ಮೋಸ ಇಲ್ಲ, ನಾನು ಮೋಸ ಇದ್ದರೆ ಹೇಳೋದಿಲ್ಲ. ಯಾಕಂದರೆ ನೋಡಿ, ಇವಾಗ ಈ ಪ್ರಾಡಕ್ಟ್ಗೆ ನೀವು ಏನು ಪೇ ಮಾಡಿರ್ತೀರ, ನಿಮ್ಗೆ ವರ್ಕ್ ಆಗಿಲ್ಲ ಅಂದರೆ ಅದನ್ನು ವಾಪಸ್ ಕೊಡ್ತೀನಿ ಅಂತ ಅವರು ಅಷ್ಟು ಒಂದು ಭರವಸೆಯಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ಅದು ಕಂಪ್ಲೀಟ್ಲಿ ಟ್ರಸ್ಟಬಲ್ ಆ್ಯಂಡ್ ಆ ಪ್ರಾಡಕ್ಟ್ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಿಜ ಅಂತ. ಸೊ ಆರಾಮ್ಸೆ ತೊಗೊಬೋದು. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಎಲ್ಲ ಪ್ರಾಡಕ್ಟ್ನು ಒಂದ್ಸತಿ ಟ್ರೈ ಮಾಡಿ. ಅದರಲ್ಲೂ ಡೇ ಕ್ರೀಮು, ನೈಟ್ ಕ್ರೀಮು ಮತ್ತು ಆ ಲಿಪ್ ಬಾಮ್ ಏನಿದೆ ಅದನ್ನು ಯೂಸ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಾಗೋಯ್ತು. ಇವಾಗ ಅದನ್ನು ಸುಮ್ಮನೆ ವೈಪ್ ಮಾಡ್ತೀನಿ. ಇವಾಗ ಏನಾದ್ರು ತಿಂದಾಗ ಮಾಡಿದಾಗ ಹೋಗುತ್ತೆ ಅಲ್ವಾ.
ನೋಡಿ, ಆದರೂ ಇಷ್ಟಿರುತ್ತೆ. ನೀವು ಆಚೆ ಯಾವ್ದಾದ್ರು ಈ ಲಾಂಗ್ ಸ್ಟೇ ಲಿಪ್ಸ್ಟಿಕ್ ಎಲ್ಲ ತೊಗೊಂಡು ಹಚ್ಚಿದ್ರು ಅದೆಲ್ಲ ತುಟಿ ಎಲ್ಲ ಫುಲ್ಲು ಡ್ರೈ ಆಗೋಗುತ್ತೆ. ಬಟ್ ಇದು ಆ ಥರ ಅಲ್ಲ, ಸುಮ್ಮನೆ ಒಂದು ಸತಿ ಹಚ್ಚಿದ್ದು ಎಷ್ಟು ಚೆನ್ನಾಗಿದೆ ಗೊತ್ತಾ? ನೀವು ನೈಟ್ ಏನಾದ್ರು ಹಚ್ಚಿ ಬೆಳಗ್ಗೆ ನೋಡಿದ್ರೆ ತುಂಬ ಕ್ರೀಮ್ ಹಚ್ಚಿದ್ದು ಅಷ್ಟೇ ತುಂಬ ಸ್ಕಿನ್ನೆಲ್ಲ ಗ್ಲೋಯಿಂಗ್ ಬಂದಿರುತ್ತೆ. ಆ ಲಿಪ್ ಬಾಮು ತುಂಬ ಚೆನ್ನಾಗಿದೆ ಆ್ಯಂಡ್ ಕಾಜಲ್ ಕೂಡ ಅಷ್ಟೇ. ಸೊ ಎಲ್ಲ ಆಯುರ್ವೇದಿಕ್ ಬೇಕು, ಒಳ್ಳೆ ರಿಸಲ್ಟ್ ಇರೋದು ಬೇಕು ಅಂದರೆ ಈ ಪ್ರಾಡಕ್ಟ್ನ ನೀವು ಟ್ರೈ ಮಾಡಿ. ನಾನು ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ. ನಾನಿಷ್ಟು ಸ್ವಾತಿ ಇಷ್ಟೊಂದು ಟ್ರಸ್ಟೆಡಾಗಿ ಹೇಳ್ತಾ ಇದ್ದಾಳೆ ಅಂದರೆ ನೀವು ಆರಾಮ್ಸೆ ತೊಗೊಬೋದು, ಮಿಸ್ ಮಾಡ್ಕೊಬೇಡಿ. ನಾನು ಹೇಳಿದ್ನಲ್ಲ ಆ ಪ್ರಾಡಕ್ಟ್ಗಳು ಅವ್ರ ಹತ್ರ ಹೇಳಬೇಕಂದ್ರೆ 21 ಪ್ರಾಡಕ್ಟ್ ಏನೋ 21 25 ಪ್ರಾಡಕ್ಟ್ಗಳಿದೆ. ಅದರಲ್ಲಿ ನಾನಿಷ್ಟು ಪಿಕ್ ಮಾಡಿ ತರಿಸ್ಕೊಂಡಿರೋದು. ಸೊ ನೀವು ನಿಮ್ಗೆ ಯಾವ್ದು ಬೇಕು ನೋಡಿ, ಅವ್ರನ್ನ ಕೇಳಿ, ನೀವು ನಿಮ್ಗೆ ಯಾವ್ದು ಅವಶ್ಯಕತೆ ಇದೆ ಅದನ್ನು ತರಿಸ್ಕೊಳ್ಳಿ. ಅದರಲ್ಲಿ ಮಿಸ್ ಮಾಡದೇ ಇರೋದು ಯಾವ್ದು ಹೇಳಿ? ಡೇ ಕ್ರೀಮು, ನೈಟ್ ಕ್ರೀಮು, ಆಮೇಲೆ ಫೇರ್ನೆಸ್ ಕ್ರೀಮು, ಸೋಪು ಅಷ್ಟೇ. ಸೋಪು ಚೆನ್ನಾಗಿ. ನಾನು ಆಲ್ರೆಡಿ ಒಂದು ಈ ಥರ ಬ್ರೌನ್ ಕಲರಲ್ಲಿ ಒಂದು ಸೋಪ್ನ ಫೇಸ್ಗೆ ಯೂಸ್ ಮಾಡ್ತಿದ್ದೀನಿ. ನೀವು ನಂಬ್ತಿರಲ್ವೋ, ನಾನು ಎಷ್ಟೋ ವರ್ಷ ಆಗೋಗಿತ್ತು ಫೇಸ್ಗೆ ಸೋಪ್ಗಳೆಲ್ಲ ಯೂಸ್ ಮಾಡಿ. ಸುಮ್ಮನೆ ಈ ಫೇಸ್ ವಾಶ್ ಆ ಥರ ಎಲ್ಲ ಬಂದಮೇಲೆ ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ಅನಿಸುತ್ತೆ ಈ ಸೋಪ್ಗಳೇ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಾವು ಯಾಕೆ ಸ್ವಿಚ್ ಆದ್ವಿ ಅಂತ ಅನಿಸುತ್ತೆ. ಸೊ ಅಷ್ಟು ಚೆನ್ನಾಗಿದೆ, ಬೈ ಮಾಡಿ. ನಾನು ಎಷ್ಟು ಸತಿ ಹೇಳಿರ್ಬೋದು ಈ ವಿಡಿಯೋಲಿ ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ. ಸರಿ ಆಯಿತು, ನಾನು ಫುಲ್ ಡೀಟೇಲ್ಸ್ ಕೊಟ್ಟಿರ್ತೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಏನಾದರೂ ಹೇಳ್ತೀನಿ. ಯಾರು ಮಿಸ್ ಆಗಿದ್ದರೆ ಸಿಲ್ವರ್ ಜ್ಯುವೆಲ್ರಿದು ಸ್ಕೀಮ್ ಹಾಕ್ಕೊಳ್ಳೋದು ನೆಕ್ಸ್ಟ್ ವರ್ಷಕ್ಕೆ ಮಿಸ್ ಮಾಡದೆ ಇವಾಗಲೇ ಹಾಕ್ಕೊಳ್ಳಿ. ಅವ್ರ ನಂಬರ್ ಸೇವ್ ಮಾಡಿ ಇಟ್ಕೊಂಡಿರಿ, ನಿಮಗೆ ಬೇಕಾಗುತ್ತೆ. ಯಾಕಂದರೆ ಇವಾಗೆಲ್ಲ ನೋಡ್ತಾ ಇರ್ಬೋದು ಗೋಲ್ಡು ಸಿಲ್ವರ್ ರೇಟ್ ಆರ್ತಾ ಇದೆ. ಒಂದೇ ಸತಿ ಹೋಗ್ತಾ ಇರ್ತೀನಿ ಅಂದರೆ ಆಗಲ್ಲ. ಈ ಥರ ಸ್ಕೀಮ್ ಹಾಕ್ಕೊಂಡು ತೊಗೊಳ್ಳೋದು ಬೆಟರ್. ನಿಮಗೆ ಫ್ಯೂಚರ್ಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ ಗೋಲ್ಡು ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ. ಸಿಲ್ವರ್ ಇವಾಗ ಜಾಸ್ತಿ ಹೇಳ್ತಾ ಇರೋದು, ಸಿಲ್ವರ್ ತುಂಬಾ ರೇಟ್ ಆಗುತ್ತೆ ಅಂತ ಇದ್ದಾರೆ. ಸೊ ಹಾಗಾಗಿ ಒಂದು ಸಿಲ್ವರ್ ಸ್ಕೀಮ್ನ ಕೂಡ ನೀವು ಹಾಕೊಳ್ಳಿ. Bye, thank you so much. ಇಷ್ಟೊತ್ತವರೆಗೂ ನಾನು ಹೇಳಿರೋದನ್ನ ಕ್ಲೀನಾಗಿ ಸ್ಕಿಪ್ ಮಾಡದೆ ಕೇಳಿರೋದಕ್ಕೆ. ಬಲ್ಲ, ಬಾಯ್, thank you. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.